ಬೆಂಗಳೂರು: ಪ್ರಧಾನಿ ನರೇಂದ್ರ ಮೋದಿ ಕರ್ನಾಟಕ ರಾಜ್ಯಕ್ಕೆ ನೀಡಿರುವ ಕೊಡುಗೆ ಶೂನ್ಯವಾಗಿದ್ದು, ಕಳೆದ 10 ವರ್ಷಗಳಲ್ಲಿ ನಾಡಿನ ಜನತೆಗೆ ಚೊಂಬು ನೀಡಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿ ಬೆಂಗಳೂರು ಉತ್ತರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಿದರು. ನಗರದಲ್ಲಿಂದು ಲೋಕಸಭಾ ಚುನಾವಣೆ ಹಿನ್ನೆಲೆ ಪ್ರಧಾನಿ ನರೇಂದ್ರ ಮೋದಿ ಬೆಂಗಳೂರಿಗೆ ಆಗಮಿಸುತ್ತಿರುವುದನ್ನು ವಿರೋಧಿಸಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇಂದು ಬೆಂಗಳೂರು ಉತ್ತರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ರೋಹಿಣಿ ಸುರೇಶ್ ನೇತೃತ್ವದಲ್ಲಿ ಬೆಂಗಳೂರಿನ ಟಿ ದಾಸರಹಳ್ಳಿ ತುಮಕೂರು ರೋಡ್ ಬಳಿ ಇರುವ ಪೆಟ್ರೋಲ್ ಬ್ಯಾಂಕ್ ಹತ್ತಿರ ಚೊಂಬು ಹಿಡಿದುಕೊಂಡು ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ನ್ಯೂಸ್ 8 ಜೊತೆಗೆ ರೋಹಿಣಿ ಸುರೇಶ್ ಅವರು ಮಾತನಾಡಿ, ಬರ ಪರಿಹಾರ ವಿಚಾರದಲ್ಲಿ 18,000 ಕೋಟಿ 15ನೇ ಹಣಕಾಸು ಆಯೋಗದಿಂದ ನೀಡಬೇಕಿದ್ದ 62,000 ಕೋಟಿ ರೈತರ ಆದಾಯ ದ್ವಿಗುಣಗೊಳಿಸುತ್ತೇವೆ ಎಂದು ಹೇಳಿ ನೀಡಿದ್ದು ಮಾತ್ರ ಚೊಂಬು ನೀಡಿದ್ದಾರೆ ಎಂದು ಟೀಕಿಸಿದರು. ಎಲ್ಲರ ಖಾತೆಗೆ 15 ಲಕ್ಷ ರೂಪಾಯಿ ಹಾಕ್ತೇವೆ ಎಂದು ಹೇಳಿ ಹಾಕಿದ್ದು ಮಾತ್ರ ಚೊಂಬು. ನಾವು ಕಟ್ಟುವ ಪ್ರತಿ 100 ರೂಪಾಯಿ ತೆರಿಗೆಯಲ್ಲಿ 13 ರೂಪಾಯಿ ಮಾತ್ರ ವಾಪಸ್ ನೀಡುವ ಮೂಲಕ ಚೊಂಬು. ರಾಜ್ಯದಿಂದ ಆಯ್ಕೆಯಾದ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ 27 ಜನ ಲೋಕಸಭಾ ಸದಸ್ಯರು ರಾಜ್ಯಕ್ಕೆ ನೀಡಿದ್ದು ಚೊಂಬು. ಹೀಗೆ ಇಷ್ಟೆಲ್ಲ ಚೊಂಬುಗಳನ್ನು ನೀಡಿರುವ ಬಿಜೆಪಿ ಪಕ್ಷಕ್ಕೆ ಈ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ 6.5 ಕೋಟಿ ಕನ್ನಡಿಗರು ಸಹ ಅದೇ ಚೊಂಬನ್ನು ನೀಡಿ ಮನೆಗೆ ಕಳುಹಿಸಲಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು. ಮೋದಿಯವರು ಕರ್ನಾಟಕಕ್ಕೆ ಚೊಂಬನ್ನು ಕೊಟ್ಟಿದ್ದಾರೆ. ರಾಜ್ಯದ ನೀರಾವರಿ ಅಭಿವೃದ್ಧಿ ಅನುದಾನ ತಾರತಮ್ಯ ವಿಚಾರವಾಗಿ ನಾವು ಕೇಳಿರುವ ಪ್ರಶ್ನೆಗಳಿಗೆ ಅವರು ಮೊದಲು ಉತ್ತರಿಸಲಿ ಎಂದ ಅವರು, ಬಿಜೆಪಿ ಸಂಸದರು ಕಳೆದ 10 ವರ್ಷಗಳಿಂದ ರಾಜ್ಯಕ್ಕೆ ಅನ್ಯಾಯ ಎಸಗಿದ್ದಾರೆ ಎಂದು ಕಿಡಿಕಾರಿದರು. ಜನರು ಈ ಬೆಲೆ ವಿರುದ್ಧ ಚುನಾವಣೆಯಲ್ಲಿ ತೀರ್ಮಾನಿಸಬೇಕು. ಬಿಜೆಪಿ ಸೋಲಿಸಿ ಬೆಲೆ ಏರಿಕೆ ನಿಲ್ಲಿಸಬೇಕು. ಕಾಂಗ್ರೆಸ್ಗೆ ನಿಮ್ಮ ಮತ ನೀಡುವಂತೆ ಪಕ್ಷವು ಮನವಿ ಮಾಡಿದೆ. ಈ ಮೂಲಕ ಕೇಂದ್ರ ಸರ್ಕಾರದ ಜನರಿಗೆ ಆರ್ಥಿಕ ಹೊರೆ ನೀಡಿದೆ ಎಂದು ದೂರಿದರು. ಈ ಪ್ರತಿಭಟನೆಯಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು.
ಧಿಕ್ಕಾರ.
ಮೋದಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಮೋದಿಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಮೋದಿಗೆ ಧಿಕ್ಕಾರ.
ಇವತ್ತು ನಾನು ರೋಹಿಣಿ ಸುರೇಶ್, ಬೆಂಗಳೂರು ಉತ್ತರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆಯಾಗಿ ನಾವೆಲ್ಲ ಇಲ್ಲಿ ಮಹಿಳೆಯರು ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳಾಗಿರ್ಬೋದು ಮತ್ತು ಸಾರ್ವಜನಿಕರು ಕೂಡ ನಮ್ಮ ಜೊತೆ ಸೇರಿ ಮೋದಿಯವರ ವಿರುದ್ಧವಾಗಿ ನಾವು ಇವತ್ತಿನೊಂದು ಪ್ರೊಟೆಸ್ಟನ್ನು ಮಾಡ್ತಾ ಇದ್ದೀವಿ. ಮೋದಿಯವರು ಯಾವ ಮುಖ ಹೊತ್ಕೊಂಡು ಕರ್ನಾಟಕಕ್ಕೆ ಬರ್ತಾ ಇದ್ದಾರೋ ನಮಗೆ ಗೊತ್ತಿಲ್ಲ. ಅವ್ರು ಕೊಟ್ಟಿರೋ ಸುಳ್ಳು ಭರವಸೆಗಳು, ಮೋದಿಯವರ ಗ್ಯಾರಂಟಿ ಅಂದರೆ ಚೊಂಬು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ಎಲ್ಲನೂ ಸುಳ್ಳು. ಅವರು ಏನು ನಮಗೆ ಹೇಳಿದ್ರು ಅದರೆಲ್ಲ ವಿರುದ್ಧವಾಗೇ ಮಾಡಿದ್ದಾರೆ. ಸುಳ್ಳು ಮ್ಯಾನಿಫೆಸ್ಟೋಗಳು, ಸುಳ್ಳು ಭರವಸೆಗಳನ್ನ ಅವ್ರು ಕೊಟ್ಟಿದ್ರು. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂದರು, ಮಾಡಿಲ್ಲ. ರೈತರ ಆದಾಯ ದುಬಾ ಎರಡರಷ್ಟು ಮಾಡ್ತೀವಿ ಅಂದರು, ಮಾಡಿಲ್ಲ. ತೆರಿಗೆ ಹಣ ಸರಿಯಾಗಿ ಹಂಚಿಲ್ಲ ಮತ್ತು ಎಲ್ಲ ಬೆಲೆ ಏರಿಕೆ ಆಗಿದೆ. ಹಾಗಾಗಿ ಮೋದಿಯವರು ಕೊಟ್ಟಿರೋ ಭರವಸೆಗಳೆಲ್ಲ ಸುಳ್ಳು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅವರು ಯಾವ ಸಾಲನೂ ಮನ್ನಾನೂ ಮಾಡಿಲ್ಲ, ಎಲ್ಲ ಬೆಲೆನೂ ಏರಿಕೆ ಮಾಡಿದ್ದಾರೆ. ಅವ್ರು ಕೊಟ್ಟಿರೋ ಸುಳ್ಳು ಭರವಸೆಗಳಿಗೋಸ್ಕರ ನಾವೆಲ್ಲರೂ ಮೋದಿಯವರ ಭರವಸೆ ಅಂದರೆ ಖಾಲಿ ಚೊಂಬು ಅಂತ ಹೇಳಿ ಮೋದಿಯವರು ಬರೋದು, ಮೋದಿ ವಿರುದ್ಧವಾಗಿ ಇವತ್ತು ನಾವೆಲ್ಲರೂ ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಧನ್ಯವಾದ.
ಚೆಂಬು ಅಂದ್ರೆ ಚೆಂಬು ಅಂತ ನಮಸ್ತೆ, ನಾನು ಧನಲಕ್ಷ್ಮೀ ಬಾಯಿ ಅಂತ ಚೊಕ್ಕಸಂದ್ರ ಬ್ಲಾಕಿಂದ ಪ್ರೆಸಿಡೆಂಟು. ನಾನು ಏನು ಹೇಳಬೇಕಾಗಿದೆ ಅಂದರೆ, ಇವತ್ತು ಮೋದಿ ಬರ್ತಾ ಇರೋದು ಕರ್ನಾಟಕಕ್ಕೆ ವ್ಯರ್ಥ. ಯಾಕಂದರೆ ಲಾಸ್ಟ್ ಟೈಮು ಬಂದು ಬಂದು ಹೋಗಿದ್ದಾರೆ. ಈಗಾಗಲೇ ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ಅತ್ಯಾಚಾರ ಎಷ್ಟೊಂದು ನಡೆದಿದೆ ಅಂದರೆ ಯಾವುದಕ್ಕೂ ಒಂದು ಏನು ನ್ಯಾಯ ಅನ್ನೋದು ಸಿಕ್ಕಿಲ್ಲ. ಯಾವುದು ಅಸ್ಸಾಂದಾಗಿರ್ಬೋದು, UPದಾಗಿರ್ಬೋದು, MPದಾಗಿರ್ಬೋದು. ನಮ್ಮ ರಾಜ್ಯ ಅಧ್ಯಕ್ಷೆ ಪುಷ್ಪಾ ಅಮರ್ನಾಥ್ ಅವರು ಮತ್ತು ನಮ್ಮ ಬೆಂಗಳೂರು ಅಧ್ಯಕ್ಷೆ ರೋಹಿಣಿ ಮೇಡಮ್ ಅವರು, ಇವರೆಲ್ಲರೂ ನಮ್ಮ ಜೊತೆ ನಮಗೆಲ್ಲ ಇಟ್ಕೊಂಡು ಹೋರಾಡ್ತಾ ಇದ್ದಾರೆ. ಬಟ್ ಯಾವುದೇ ಒಂದು ಫಲಿತಾಂಶ ಇಲ್ಲಿವರೆಗೂ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾವು ಮೋದಿಜಿಗೆ ಇವಾಗ ಗೋ ಬ್ಯಾಕ್ ಅಂತ ಒಂದು ಸ್ಲೋಗನ್ ಹೇಳಿಬಿಟ್ಟು ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ರೇವತಿ ಅಂತೇಳಿ, ದಾಸರಳ್ಳಿ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟು. ಮೋದಿಯವರು ಯಾವ ಮುಖ ಇಟ್ಕೊಂಡು ಕರ್ನಾಟಕಕ್ಕೆ ಬಂದಿದ್ದಾರೆ ಅನ್ನೋದು ನಮಗಂತೂ ಗೊತ್ತಾಗ್ತಿಲ್ಲ ಹೆಣ್ಮಕ್ಳಿಗೆ. ಕಾರಣ, ಅವರು ಕಪ್ಪು ಹಣ ತರ್ತೀನಿ ವಿದೇಶದಿಂದ ಅಂತ ಹೇಳಿದ್ರು, ಇದುವರೆಗೂ ಕಪ್ಪು ಹಣ ತಂದಿಲ್ಲ ಮತ್ತು ಯಾರ ಅಕೌಂಟಿಗೂ 1 ರೂಪಾಯಿ ಕೂಡ ಹಾಕಿಲ್ಲ. ಅದು ಒಂದಾದರೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಅಸ್ಸಾಮು, ವೆಸ್ಟ್ ಬೆಂಗಾಲು ಹಾಗೂ ಕುಸ್ತಿಪಟುಗಳಾದ ಹೆಣ್ಮಕ್ಳು, ಆ ಮಕ್ಕಳ ಮೇಲೆ ನಡೀತಾ ಇರುವಂಥ ಲೈಂಗಿಕ ಕಿರುಕುಳದ ಬಗ್ಗೆನೂ ಕೂಡ ಅವ್ರು ಒಂದು ಮಾತು ಕೂಡ ಹೇಳ್ತಿಲ್ಲ. ಅದೆಲ್ಲದಕ್ಕಿಂತ ಅತಿ ಹೆಚ್ಚು ಅಂದರೆ ಹಿಂದೂ ಹಿಂದೂ ಅಂತ ಹೇಳಿ ಒಂದು ಹಿಂದೂ ಹೆಣ್ಣುಮಗಳು ಸೌಜನ್ಯ ಅಂತ ಪ್ರಕರಣ ನಡೀತು. ಆ ಪ್ರಕರಣದ ಬಗ್ಗೆ ಒಂದು ಮಾತು ಕೂಡ ಅವರು BJPಯವರಾಗಿರ್ಬೋದು, BJPಯ ಮುಖಂಡರುಗಳಾಗಿರ್ಬೋದು, ಈಗೇನು ಬೆಂಗಳೂರು ಉತ್ತರಕ್ಕೆ ಶೋಭಾ ಕರಂದ್ಲಾಜೆ ಬಂದಿದ್ದಾರೆ, ಅವರು ಮಂಗಳೂರಿನವರೇನೆ ಮೂಲತಃ, ಅವರು ಅದ್ರ ಬಗ್ಗೆ ಒಂದು ಮಾತು ಕೂಡ ಆಡಿಲ್ಲ. ಈಗಿರುವಾಗ ಅವ್ರು ಯಾವ ಮುಖ ಎತ್ಕೊಂಡು ಕರ್ನಾಟಕಕ್ಕೆ ಬಂದು ಒಬ್ಬ ಪ್ರಧಾನಿಯಾಗಿ ಮತಯಾಚನೆ ಕೇಳಕ್ಕೆ ಬರ್ತಿದ್ದಾರೆ ನಮಗಂತೂ ಗೊತ್ತಿಲ್ಲ. ನಾವು ಆದ್ರಿಂದ ಅವ್ರನ್ನ ಗೋ ಬ್ಯಾಕ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಮಗೆ ಈ ಗೋ ಬ್ಯಾಕ್ ಹೇಳಬೇಕು ಅಂತ ಹೇಳಿ ನಮ್ಮ ಒಂದು ಹೆಣ್ಮಕ್ಳ ಶಕ್ತಿ ತುಂಬಿರುವಂಥ ನಮ್ಮ ರಾಜ್ಯಾಧ್ಯಕ್ಷರಾದ ಪುಷ್ಪಾ ಅಮರ್ನಾಥ್ ಹಾಗೂ ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷರಾದ ರೋಹಿಣಿ ಸುರೇಶ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಜೈ ಕಾಂಗ್ರೆಸ್, ಜೈ ಭಾರತ್.
ನಾನು ಬಾಗಲಗುಂಟೆ ಬ್ಲಾಕ್ ಕಾಂಗ್ರೆಸ್ ಸುಶೀಲಾ ಅಂತ ಹೇಳಿ. ಮೋದಿಯವರು ಇಲ್ಲಿಗೆ ಬರ್ತಿದ್ದಾರೆ, ಯಾವ ಮುಖ ಇಟ್ಕೊಂಡು ಬರ್ತಾ ಇದ್ದಾರೋ ಏನೋ ಒಂದು ಗೊತ್ತಿಲ್ಲ. ರೈತರಿಗೆ ಅಂತೂ ಪಂಜಾಬಲ್ಲಿ ಎಷ್ಟು ಇದೇ ನಡೀತು, ಅಲ್ಲೇ ಇಟ್ಕೊಂಡು ಹೋಗಿ ಅವ್ರಿಗೊಂದು ಇದನ್ನು ಕೂಡ ಹೇಳಲಿಲ್ಲ, ಸಮಾಧಾನ ಮಾಡಲಿಲ್ಲ. ಮತ್ತು ಏನೋ ಅವ್ರದ್ದು ಕೊಡುಗೆ ಎಲ್ಲ ಬರೀ ಅದಾನಿ ಅಂಬಾನಿ ಇಂಥವ್ರಿಗೇನೆ. ಯಾಕೆ ಎಲ್ಲರಿಗೂ ಇದು ಮಾಡ್ತಾರಲ್ಲ, ಅವ್ರನ್ನ ಯಾಕೆ ವಾಪಸ್ ಇದು ಮಾಡಲಿಲ್ಲ? 15 ಲಕ್ಷ ಅಕೌಂಟಿಗೆ ಹಾಕ್ಬಿಡ್ತೀವಿ, ಕಪ್ಪು ಹಣ ವಾಪಸ್ ತರ್ತೀವಿ, ಮತ್ತು ರೈತರಿಗೆಲ್ಲ ಸಾಲ ಮನ್ನಾ ಮಾಡ್ತೀವಿ, ರೈತರ ಬೆಳೆಗೆ ಪರಿಹಾರ ಕೊಡ್ತೀವಿ, ಯಾವ್ದು ಮಾಡಿದ್ದಾರೆ ಇದುವರೆಗೂ? ಮತ್ತು ಹಾಗಾದರೆ ಗ್ಯಾಸ್ ಬೆಲೆ ಏನಕ್ಕೆ ಜಾಸ್ತಿ ಆಯಿತು? ಗ್ಯಾಸ್ ಬೆಲೆ ಕಡಿಮೆ ಮಾಡ್ತೀನಿ ಅಂದ್ಬಿಟ್ಟು ಒಂದಕ್ಕೆ ಎರಡು ದುಪ್ಪಟ್ಟು ಮಾಡಿದ್ದಾರೆ. ಪೆಟ್ರೋಲ್ ಬೆಲೆನೂ ಹಾಗೆ. ಮತ್ತು ಜನಸಾಮಾನ್ಯರು ಬದುಕೋದಾದ್ರೂ ಹೇಗೆ? ಎಲ್ಲ
ಕರ್ನಾಟಕ ಸರ್ಕಾರದಿಂದ
ಕರ್ನಾಟಕ ಸರ್ಕಾರದಿಂದ ಕೊಡೋ ಕೊಡುಗೆನೆಲ್ಲ ನಾವು ನಾವು ಮಾಡಿದ್ದು ಅಂತ ಹೆಸರು ತಗೊಂಡು ಈಗ ಕಾಂಗ್ರೆಸ್ ಪಕ್ಷದ ಕೊಡುಗೆನೆಲ್ಲ ಇವರು ಸುಳ್ಳು ಹೇಳಿದ್ರು ಹಾಗೆ ಹೀಗೆ ಅಂತ ಹೇಳಿ, ಮತ್ತೆ ಈಗ ಯಾಕೆ ಅವ್ರು ಗ್ಯಾರಂಟಿ ಇದು ಮಾಡ್ಕೊಂಡು ಮೋದಿ ಗ್ಯಾರಂಟಿ ಅಂತ ಇದು ಮಾಡ್ತಿದ್ದಾರೆ? ಏನು ಸಾಧನೆ ಮಾಡಿದ್ದೀರಾ ಅಂತ ಗ್ಯಾರಂಟಿ ಅಂತ ಹೇಳ್ಕೊಂತಾರೋ ಅದು ನಮಗೆ ಗೊತ್ತಾಗ್ತಿಲ್ಲ. ಹಾಗಾಗಿ ನಾವು ಮೋದಿಗೆ ಧಿಕ್ಕಾರ ಕೂಗ್ತಾ ಗೋ ಬ್ಯಾಕ್ ಮೋದಿ ಅಂತ ಒಂದು ಇದನ್ನ ಮಾಡ್ತಾ ಇದ್ದೀವಿ.